ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. Usha Ravi Creationsಗೆ ಸ್ವಾಗತ. ಈ ಒಂದು ಬ್ಯೂಟಿಫುಲ್ ಆಗಿರೋಂಥ ಡಿಸೈನ್ ಹಾಕೋದು ಹೇಗೆ ಅಂತ ನೋಡೋಣ. ಸ್ಯಾರಿಯಲ್ಲೇ ಕಟ್ಟುವಂಥ ಬೆಲ್ಕುಚ್ಚಿದು ತುಂಬಾ ಈಸಿ. ಹಾಕೋದು ಹೇಗೆ ಅಂತ ನೋಡೋಣ. ಈ ಥರ ಸಿಲ್ಕ್ ಥ್ರೆಡನ್ನೆಲ್ಲ ತೆಗ್ದಿದ್ದೆಲ್ಲ ಆದಮೇಲೆ ಈಗ ಈ ಥರ ಸ್ವಲ್ಪ ಸ್ವಲ್ಪನೇ ಥ್ರೆಡ್ ತೊಗೊಂಡು ಈ ಥರ ತೊಗೊಂಡು ಈಗ ಸಿಂಪಲಾಗಿ ಒಂದು ನಾಟ್ ಹಾಕ್ಕೊಳ್ತಾ ಇರಬೇಕು. ಈ ಥರ ಗಟ್ಟಿಯಾಗಿ ಟೈಟಾಗಿ ಹಾಕ್ಕೊಂಡಲ್ಲಿ ಇಲ್ಲ ಹತ್ರ ಹಾಕ್ಕೊಂಡಲ್ಲಿ ನೀಟಾಗಿ ಬರುತ್ತೆ. ಅದು ಮನೆಗಳೆಲ್ಲ ಈಕ್ವಲ್ಲಾಗಿ ಕಾಣಿಸುತ್ತೆ, ಅದೊಳ್ಳೆ ಬಾಕ್ಸ್ ಥರ ನೀಟಾಗಿ ಬರುತ್ತೆ. ಈಗ ಇನ್ನೊಂದು ಹಾಕ್ಕೊಳ್ತಾ ಇದ್ದೀನಿ. ಇದೇ ಥರನೇ ಸ್ಯಾರಿ ಫುಲ್ಲು ಹಾಕ್ಕೊಳ್ಬೇಕಾಗುತ್ತೆ. ಸಿಂಪಲಾಗಿ ಇದನ್ನು ಒನ್ ಅವರ್ ಅಥವಾ 2 ಅವರ್ಸಲ್ಲೆಲ್ಲ ಈ ಒಂದು ಸಿಂಪಲಾಗಿರೋಂಥ ಕುಚ್ಚನ್ನು ಬೇಗ ಹಾಕ್ಬೋದು. ಈಗ ಫುಲ್ಲು ಸ್ಯಾರಿ ಫುಲ್ಲು ಈ ಥರ ಒಂದು ಗಂಟು ಹಾಕ್ಕೊಂಡು ಹೋಗ್ತಾ ಇರಬೇಕು. ಇದು ಹಾಕಿದ್ದಾದಮೇಲೆ ನೆಕ್ಸ್ಟ್ ಸ್ಟೆಪ್ಪು ಇದ್ರ ಮೇಲೆ ಬರುತ್ತೆ. ನೆಕ್ಸ್ಟ್ ಸ್ಟೆಪ್ ವರ್ಕ್ ಇದ್ರ ಮೇಲೆ ಬರುತ್ತೆ, ಅದನ್ನು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ಸ್ಯಾರಿ ಫುಲ್ಲು ಈ ಥರ ಹಾಕ್ಕೊಳ್ಬೇಕು. ನಾನು ಆಲ್ರೆಡಿ ಈಗ ಇಲ್ಲಿಂದ ಹಾಕ್ಕೊಂಡಿದ್ದೀನಿ, ಇನ್ನು ಸ್ವಲ್ಪ ಇದೆ, ಕಂಪ್ಲೀಟ್ ಮಾಡ್ತೀನಿ. ಅದು ಕಂಪ್ಲೀಟ್ ಆದಮೇಲೆ ಯಾವ ಥರ ಕಾಣಿಸುತ್ತೆ ಅಂತ ನೋಡೋಣ.
ಈಗ ಅದೆಲ್ಲ ನಾಟ್ ಹಾಕ್ಕೊಂಡು ಇದೆಲ್ಲ ಆದಮೇಲೆ ಈಗ ಈ ಥರ ಒಂದು ಮತ್ತು ಇದು ಎರಡನ್ನು ಸೇರಿಸ್ಕೊಂಡು ಈ ಥರ ಒಂದು ಈ ಥರ ಗಂಟು ಹಾಕ್ಕೊಬೇಕು ಇಲ್ಲಿ. ಇದನ್ನು ಅಷ್ಟೇ ನೋಡಿಕೊಂಡು ಈ ಥರ ಹತ್ತಿರಕ್ಕೆ ಈ ಥರ ಗಂಟು ಹಾಕ್ಕೊಳ್ಬೇಕು. ಎಲ್ಲನೂ ಇದೇ ಥರನೇ ನೀಟಾಗಿ ಒಂದೇ ಈಕ್ವಲ್ಲಾಗಿ ಇತ್ತು ಅಂತಂದರೆ ಈ ಥರ ಬಾಕ್ಸ್ ಬಾಕ್ಸು ತುಂಬ ಚೆನ್ನಾಗಿ ನೀಟಾಗಿ ಕಾಣಿಸುತ್ತೆ. ಅದು ಒಂದೇ ಶೇಪಲ್ಲಿ ನೀಟಾಗಿರುತ್ತೆ. ಈಗ ನೆಕ್ಸ್ಟ್ ಇನ್ನೊಂದು ಇದನ್ನು ಅಷ್ಟೇ ಈ ಥರ ಹಿಂಗೆ ಸುತ್ತಕೊಂಡಲ್ಲಿ ಆಗ ಅದು ನೀಟಾಗಿ ಕುತ್ಕೊಳ್ಳುತ್ತೆ. ಈ ಥರ ಇಟ್ಕೊಂಡು ಈ ಥರ ಒಂದು ಗಂಟು ಹಾಕ್ಕೊಳ್ಬೇಕು. ಈ ಥರ ಕಾಣಿಸುತ್ತೆ ಆಗ. ನೆಕ್ಸ್ಟು ಇದನ್ನು ಅಷ್ಟೇ ಈ ಥರ ಹಿಂಗೆ ಸುತ್ತಕೊಂಡಲ್ಲಿ ಏನಾಗುತ್ತೆ ನಮಗೆ ಅಂತಂದರೆ ಈ ಥರ ಇಲ್ಲಿ ಗಂಟು ಹಾಕೋಕೆ ಬಂದಲ್ಲಿ ಅದು ನಮಗೆ ಈಸಿ ಆಗುತ್ತೆ. ಮತ್ತು ಎಲ್ಲ ಆ ಥ್ರೆಡ್ಡು ಎಲ್ಲ ನೀಟಾಗಿ ಈಕ್ವಲಾಗಿ ನಮಗೆ ಕೈಗೆ ಸಿಗುತ್ತೆ. ಈಗ ಸ್ಯಾರಿ ಫುಲ್ಲು ಇದೇ ಥರನೇ ಲಾಕ್ ಗಂಟು ಹಾಕ್ಕೊಂಡು ಹೋಗ್ತಾ ಇರಬೇಕು. ನೆಕ್ಸ್ಟು ಈ ಸ್ಟೆಪ್ ಆದಮೇಲೆ ಬೆಲ್ ಕುಚ್ಚು ಬರುತ್ತೆ. ಈಗ ಬೇಕು ಅಂದರೆ ನಮಗೆ ಇದರಲ್ಲಿ ಬೇಕಾದ್ರೆ ಈ ಥರ ಸಪ್ರೇಟಾಗಿ ಇನ್ನೊಂದು ಇದು ಮಾಡಿಕೊಂಡು ಹೋಗ್ಬೋದು. ಬಾಕ್ಸ್ ಮನೆ ಮಾಡಿಕೊಂಡು ತ್ರಿಬಲ್ ಅಥವಾ ಡಬಲ್ ಲೈನ್ ಮಾಡಿಕೊಂಡು ಆದ್ರೂ ಹೋಗ್ಬೋದು. ಅದು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ಇದಿಷ್ಟ ಆದಮೇಲೆ ಈ ಥರ ಕಾಣಿಸುತ್ತೆ. ಈ ಥರ ಈಗ ಈ ಥರ ಎಲ್ಲ ಬಾಕ್ಸ್ ಎಲ್ಲ ಹಾಕಿದ್ದಾಗಿದೆ. ಫುಲ್ಲು ಸ್ಯಾರಿ ಫುಲ್ಲು ಇದೇ ಥರನೇ ಕಟ್ಟಬೇಕಾಗುತ್ತೆ. ಅದೆಲ್ಲ ಫುಲ್ ಸ್ಯಾರಿ ಫುಲ್ ಫಿನಿಶ್ ಆದಮೇಲೆ ಅದು ಯಾವ ಥರ ಕಾಣಿಸುತ್ತೆ ಅಂತ ನೋಡೋಣ. ಈಗ ಸ್ಯಾರಿ ಫುಲ್ಲು ಈ ಡಿಸೈನ್ ಕಂಪ್ಲೀಟ್ ಆಗಿದೆ, ಅದೆಲ್ಲ ಈ ಥರ ಕಾಣ್ತಾ ಇದೆ. ನೆಕ್ಸ್ಟ್ ಈಗ ನಾನಿಲ್ಲಿ ಸ್ವಲ್ಪ ಕುಚ್ಚು ಹಾಕ್ಕೊಂಡಿದ್ದೀನಿ, ಈ ಥರ ಬಂದಿದೆ ಅದು. ನೆಕ್ಸ್ಟ್ ಈಗ ಇಲ್ಲೊಂದು ಕುಚ್ಚು ಹಾಕ್ಕೊಂಡು ತೋರಿಸ್ತೀನಿ ಯಾವ ಥರ ಅಂತ. ನಾನಿಲ್ಲಿ 120 ಎಳೆ ತೊಗೊಂಡು ಗ್ಲೂ ಹಾಕ್ಕೊಂಡು ಅದಕ್ಕೆ ಈ ಥರ ಇದು ಮಾಡ್ಕೊಂಡಿದ್ದೀನಿ. ಈಗ ಸಿಂಪಲಾಗಿ ಈ ಥರ ಬೆಲ್ ಕುಚ್ಚು ಕೊಟ್ಕೊಳ್ಳೋದು. ಇದು ನಮಗೆ ಉದ್ದ ಬೇಕು ಅಂದರೆ ಉದ್ದ ಮಾಡ್ಕೊಬೋದು ಇನ್ನು, ಅಥವಾ ನಮ್ಗೆ ಇಷ್ಟೇ ಸಾಕು ಶಾರ್ಟ್ ಅಂತಂದ್ರೂ ಇದು ಈ ಥರನೂ ಮಾಡ್ಕೊಬೋದು. ನಾನೀಗಿಲ್ಲಿ ಸ್ವಲ್ಪ ಚಿಕ್ಕದಾಗಿ ಬೆಲ್ ಕುಚ್ಚು ಕಟ್ಕೊಳ್ತಾ ಇದ್ದೀನಿ, ನನಗೆ ತುಂಬ ಉದ್ದ ಬೇಡ ಅಂತಂದ್ಬಿಟ್ಟು. ಈಗ ಇಲ್ಲಿ ಈ ಥರ ಆದಮೇಲೆ ಈ ಥರ ಗೋಲ್ಡನ್ ಥ್ರೆಡ್ ಒಳಗಡೆ ಹೂವು ಕಟ್ಟೋ ಥರ ಈ ಥರ ಒಂದು ನಾಟ್ ಹಾಕ್ಕೊಳ್ತಾ ಇದ್ದೀನಿ. ಈ ಥರ 2, ನಾನಿಲ್ಲಿ 3 3 ನಾಟ್ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಅದು ಸಿಂಪಲಾಗೆ ಸಾಕು ಅಂತಂದ್ಬಿಟ್ಟು. ಬೇಕು ಅಂದರೆ 4 5 ಆ ಥರ ಬೇಕಾದರೂ ಹಾಕ್ಕೊಳ್ಬೋದು. ಈಗ ಇಲ್ಲಿ ಈ ಥರ ಆಗಿದೆ. ಈ ಥರ ಆದಮೇಲೆ ನೋಡ್ಕೊಂಡು ನಾನು ಕಟ್ ಮಾಡ್ತಾಯಿದ್ದೀನಿ.
ಈ ಥರ ಆಗಿದೆ. ಈಗ ಇನ್ನೊಂದು ಕಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕುಚ್ಚು ಬಂದು 3 3 ಕಟ್ಕೊಳ್ತಾ ಇದ್ದೀನಿ. ನಿಮ್ಗೆ ಬೇಕಂದರೆ 4 ಅಥವಾ 5, 6 ಅಥವಾ 2 2 ಬೇಕಂತಂದ್ರೂ ಕಟ್ಬೋದು. ಅದು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ 3 3 ಕಟ್ಕೊಂಡು ಹೋಗ್ತಾ ಇದ್ದೀನಿ ಬೆಲ್ ಕುಚ್ಚು ಈ ಥರ. ಅದು ಬೆಲ್ಲು 3 4 5 ಆ ಥರ ಎಷ್ಟು ಬಂದ್ರೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಕುಚ್ಚಾಕೋದು ಅಷ್ಟೇ ತುಂಬಾ ಈಸಿ. ಬೇಸಿಕ್ ಕಲಿಯೋರಿಗಂತೂ ತುಂಬಾ ಈಸಿ ಆಗುತ್ತೆ ಇದು. ಯಾರು ಬೇಕಾದರೂ ಈ ಸಿಂಪಲಾಗಿರೋಂಥ ಬಿಲ್ಕುಚ್ಚನ್ನ ಕಟ್ಕೊಳ್ಬೋದು. ನಾನು ಇಲ್ಲಿಗ ಇದು ಲಾಕ್ ಮಾಡ್ಕೊಂಡಿದ್ದಾಗ್ತಾಯಿದೆ. ಈಗ ಈ ಥರ ಇಲ್ಲಿ ಒಳಗಡೆಯಿಂದ ಲಾಕ್ ಮಾಡಿಕೊಂಡ್ರೆ ಅದು ಟೈಟಾಗಿ ಕುತ್ಕೊಳ್ಳುತ್ತೆ. ಈಗ ಎಲ್ಲಿಗೆ ಬರುತ್ತೋ ಅಲ್ಲಿ ಎಷ್ಟು ಬೇಕೋ ಅಷ್ಟಿಗೆ ಕಟ್ಕೊಳ್ತಾ ಇದ್ದೀನಿ. ಅದು ಈಗ ಈ ಥರ ಕಾಣ್ತಾ ಇದೆ. ನಾನಿಲ್ಲಿ ಇದು ಈ ಕಲರು 3 ಕಟ್ಕೊಂಡಿದ್ದೀನಿ, ಈ ಕಲರ್ 3 ಕಟ್ಕೊಂಡಿದ್ದೀನಿ. ಎಲ್ಲ ಸ್ಯಾರಿ ಫುಲ್ಲು ಇದೇ ಥರನೇ ಕಟ್ಕೊಂಡು ಹೋಗ್ತೀನಿ. ಅದು ಫೈನಲ್ ಆದಮೇಲೆ ನೋಡೋಣ. ಫೈನಲಾಗಿ ಈ ಡಿಸೈನ್ ಈ ಥರ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಈ ಡಿಸೈನ್ ನೀವು ಹಾಕಿ, ನಿಮಗೂ ತುಂಬಾ ಈಸಿ. ನೀವು ಹಾಕಿದಲ್ಲೂ ನಿಮಗೂ ತುಂಬಾ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Thank you for watching.